ಪ್ರವಾಸ ಹೋಗೋಣ ಪಾಠದ ನೋಟ್ಸನ್ನು ಯಾವ ರೀತಿಯಾಗಿ ಪ್ರಿಪೇರ್ ಮಾಡಿಕೊಂಡು ಎಕ್ಸಾಮ್ಗೆ ಓದೋದು ಅಂತ ನೋಡೋಣ. ಹೊಸ ಪದಗಳು ಫಸ್ಟ್ ಮೇನ್ ಒಂದನೇದು ಪ್ರವಾಸ, ಬೆಂಗಳೂರು, ಪ್ರಾಥಮಿಕ, ಶ್ರವಣಬೆಳಗೊಳ, ತೀರ್ಮಾನ, ಪ್ಲಾಟ್ಫಾರಂ, ರೈಲು, ಧ್ವನಿವರ್ಧಕ, ಶೌಚಾಲಯ, ಕಬ್ಬಿಣ. ನೆಕ್ಸ್ಟು ಪದಗಳ ಅರ್ಥ: ಕಂಪ್ಯೂಟರ್, ಗಣಕಯಂತ್ರ, ಶೌಚಾಲಯ, ಕಕ್ಕಸು ಮನೆ, ಆಲಿಸು, ಮನಸ್ಸಿಟ್ಟು ಕೇಳು, ಫೋಟೋ, ಛಾಯಾಚಿತ್ರ ಅಥವಾ ಭಾವಚಿತ್ರ, ಆಯಾಸ ಅಂದರೆ ಬಳಲಿಕೆ ಅಥವಾ ಶ್ರಮ, ಚುಕ್ ಬುಕ್ ಚುಕ್ ಬುಕ್ ಅಂದರೆ ರೈಲಿನ ಶಬ್ದ, ಖುಷಿ ಅಂದರೆ ಸಂತೋಷ, ವ್ಯವಸ್ಥೆ ಅಂದರೆ ಏರ್ಪಾಡು, ಇಚ್ಛೆ ಅಂದರೆ ಆಸೆ. ನೆಕ್ಸ್ಟು ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಒಂದನೇ ಪ್ರಶ್ನೆ, ಮಕ್ಕಳೆಲ್ಲರೂ ಎಲ್ಲಿಗೆ ಪ್ರವಾಸ ಹೋಗಲು ಸಿದ್ಧರಾದರು? ಉತ್ತರ, ಮಕ್ಕಳೆಲ್ಲರೂ ಶ್ರವಣಬೆಳಗೊಳಕ್ಕೆ ಪ್ರವಾಸ ಹೋಗಲು ಸಿದ್ಧರಾದರು. ಎರಡನೇ ಪ್ರಶ್ನೆ, ಪ್ಲಾಟ್ಫಾರಂ ಎಂದರೇನು? ಉತ್ತರ, ರೈಲು ಬಂದು ನಿಲ್ಲುವ ಮತ್ತು ಹೊರಡಲು ನಿಗದಿಪಡಿಸಿರುವ ಸ್ಥಳವನ್ನು ಪ್ಲಾಟ್ಫಾರಂ ಎನ್ನುತ್ತಾರೆ. ನೆಕ್ಸ್ಟ್ ಎರಡನೇದು, ರೈಲ್ವೆ ನಿಲ್ದಾಣದಲ್ಲಿ ಮಕ್ಕಳು ಯಾರ ಜೊತೆ ಸಂವಾದ ನಡೆಸಿದರು? ಉತ್ತರ, ಕೆನಡಿ, ಮಧು, ರಾಜು ಜೊತೆ ಸಂವಾದ ನಡೆಸಿದರು. ರೈಲ್ವೆ ನಿಲ್ದಾಣದಲ್ಲಿ ಮಕ್ಕಳು ಕೆನಡಿ, ಮಧು, ರಾಜು ಜೊತೆ ಸಂವಾದ ನಡೆಸಿದರು. ನೆಕ್ಸ್ಟ್ ಪ್ರಶ್ನೆ 4, ರೈಲು ಯಾವ ಶಬ್ದ ಮಾಡುತ್ತಾ ಚಲಿಸುತ್ತದೆ? ಉತ್ತರ, ರೈಲು ಚುಕ್ ಬುಕ್ ಚುಕ್ ಬುಕ್ ಎಂದು ಶಬ್ದ ಮಾಡುತ್ತಾ ಚಲಿಸುತ್ತದೆ. ಪದ್ಯ ಬಾವಿಯಲ್ಲಿ ಚಂದ್ರ. ಹೊಸ ಪದಗಳು: ಚಂದ್ರ, ತಿಂಗಳು, ಇಣುಕಿದರು, ಬಿಂಬ, ಕೊಕ್ಕೆ, ಹಗ್ಗ, ಹುಣ್ಣಿಮೆ, ಕನ್ನಡಿ, ಲೋಹ, ಸಾಧನೆ. ಪದಗಳ ಅರ್ಥ: ತಿಂಗಳು, ಚಂದ್ರ. ತಿಂಗಳು ಬೆಳಕು ಅಂದರೆ ಹುಣ್ಣಿಮೆಯ ಬೆಳಕು. ಬಿಂಬ ನೀರಿನಲ್ಲಿ ಅಥವಾ ಕನ್ನಡಿಯಲ್ಲಿ ಕಂಡಾಗ ಕಾಣುವ ನಮ್ಮ ರೂಪ. ಕೊಕ್ಕೆ ಯಾವುದನ್ನಾದರೂ ಹಿಡಿದು ಎಳೆಯಲು ಬಳಸುವ ಲೋಹದ ಅಥವಾ ಮರದ ಸಾಧನ. ರಭಸ ಅಂದರೆ ವೇಗ, ಆಗಸ ಅಂದರೆ ಆಕಾಶ, ಮೆಲ್ಲನೆ ಅಂದರೆ ನಿಧಾನವಾಗಿ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಒಂದನೇದು, ಗೋಪಿ ಪುಟ್ಟು ಬಾವಿಯಲ್ಲಿ ಏನು ನೋಡಿದರು? ಉತ್ತರ, ಗೋಪಿ ಪುಟ್ಟು ಬಾವಿಯಲ್ಲಿ ಚಂದ್ರನನ್ನು ನೋಡಿದರು. ಎರಡನೇ ಪ್ರಶ್ನೆ, ಕೊಕ್ಕೆಯನ್ನು ಏಕೆ ತಂದರು? ಉತ್ತರ, ಕೊಕ್ಕೆಯನ್ನು ಚಂದ್ರನನ್ನು ಮೇಲೆತ್ತಲು ತಂದರು. ಮೂರನೇ ಪ್ರಶ್ನೆ, ಪುಟ್ಟು ಏಕೆ ಬಿದ್ದನು? ಉತ್ತರ, ಪುಟ್ಟು ಎಳೆತದ ರಭಸಕ್ಕೆ ಬಿದ್ದನು. 4, ಚಂದ್ರನು ಎಲ್ಲಿದ್ದನು? ಉತ್ತರ, ಚಂದ್ರನು ಬಾವಿಯಲ್ಲಿದ್ದನು.
5. ತಾಯಿಗೆ ಪುಟ್ಟು ಏಕೆ ಅಂಜಿದನು? ಉತ್ತರ: ಅಮ್ಮಗೆ ಗೊತ್ತಾದರೆ ನಾ ಕೆಟ್ಟೆ ಎಂದು ಪುಟ್ಟು ಅಂಜಿದನು. 2, 3 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ 1: ಬಾವಿಯಲ್ಲಿ ಚಂದ್ರನ ಬಿಂಬ ನೋಡಿದಾಗ ಪುಟ್ಟು ಏನು ಮಾಡಿದನು? ಉತ್ತರ: ಬಾವಿಯಲ್ಲಿ ಚಂದ್ರನ ಬಿಂಬವನ್ನು ಕಂಡು ಚಂದ್ರನು ಬಾವಿಗೆ ಬಿದ್ದನು ಎಂದು ಅಯ್ಯೋ ಪಾಪ ಎನ್ನುತ್ತಾ ಮೇಲಕ್ಕೆ ಎತ್ತಬೇಕೆಂದು ಕೊಕ್ಕೆಯನ್ನು ಹುಡುಕಿದರು, ಹಗ್ಗವನ್ನು ಇಳಿಸಿದರು. ಎರಡನೇ ಪ್ರಶ್ನೆ, ಬಾವಿಗೆ ಕೊಕ್ಕೆ ಇಳಿಸಿ ಎಳೆದಾಗ ಏನಾಯಿತು? ಬಾವಿಗೆ ಕೊಕ್ಕೆ ಇಳಿಸಿ ಎಳೆದಾಗ ಎಳೆತದ ರಭಸಕ್ಕೆ ಹಗ್ಗದ ಹಗ್ಗ.